ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ಸರ್ಕಾರ ಜೋಳ ಖರೀದಿ ಕೇಂದ್ರದ ಮೂಲಕ ನೋಂದಣಿ ಮಾಡಿದ ರೈತರ ಜೋಳವನ್ನ ಖರೀದಿ ಮಾಡದ ಹಿನ್ನೆಲೆ ಮಾನ್ವಿ ಪಟ್ಟಣದ ಬಸವ ವೃತ್ತದಲ್ಲಿ ರೈತರು ರಾಜ್ಯ ಹೆದ್ದಾರಿ ರಸ್ತೆ ಬಂದ್ ಮಾಡಿ ಪ್ರತಿಭಟಿಸಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಲ್ಲಿ ಖರೀದಿ ಕೇಂದ್ರದ ಮೂಲಕ ಯಾವ ರೀತಿಯಲ್ಲಿ ಕಾನೂನುಬದ್ಧವಾಗಿ ಜೋಳ ಖರೀದಿ ಮಾಡಲಾಗುತ್ತೆ ಎಂದು ಆಹಾರ ಇಲಾಖೆ ಉಪನಿರ್ದೇಶಕ ಕೃಷ್ಣಪ್ಪ ಕಾಳಜಿ ವಹಿಸದ ಕಾರಣ ರೈತರ ದಿವಾಳಿಯಾಗಿ ರಸ್ತೆಗಿಳಿಯಲು ಕಾರಣವಾಗಿದೆ. ರಾಯಚೂರು ಜಿಲ್ಲಾಡಳಿತ ನಿರ್ಲಕ್ಷ್ಯದಿಂದಾಗಿ ನೋಂದಣಿ ಮಾಡಿದ ರೈತರ ಜೋಳವನ್ನ ಖರೀದಿ ಮಾಡುತ್ತಿಲ್ಲದ ಕಾರಣ ರೈತರ ಜೋಳಕ್ಕೆ ಏನಾದರೂ ಉಳುಬಿದ್ರೆ ನಷ್ಟ ಭರಿಸುವವರು ಯಾರು? ನಮಗೆ ನ್ಯಾಯ ಬೇಕು ಅಂತ ರೈತರು ಆಕ್ರೋಶ ವ್ಯಕ್ತಪಡಿಸಿದರು.
ಗೊತ್ತೈತ್ಯಾ ಇವತ್ತಿನ ದಿನ ಏನ್ ಪರಿಸ್ಥಿತಿ ಐತೆ? ಒಂದು ದಿ- ಈಗ ಈಗಾಗಲೇ ನಾಲ್ಕು ತಿಂಗಳಾಯ್ತು ರೈತರು ಮಾಲ್ ಬೆಳೆದು. ನಾಲ್ಕು ತಿಂಗಳಿಂದ ನೋಂದಣಿ ಮಾಡಿದ್ದಾರೆ. ಇಷ್ಟು ದಿನ ಯಾಕೆ ಡಿಲೇ ಮಾಡ್ತಿದ್ದಾರೆ ತಗಕ್ ಇವರು? ಈಗ ಹುಳ ಬಂದೈತೆ, ಜೋಳ ಬೇಸಿಲ್ಲ ಅಂತ ಇವ್ರಿಗೆ ಗೊತ್ತಿದ್ದಿಲ್ವಾ ಮಳೆ ಬಂದ್ರೆ ಹುಳ ಬರೋದು? ನಾಲ್ಕು ತಿಂಗಳಾಯ್ತು, ನಾಲ್ಕು ತಿಂಗಳಾಯ್ತು ಅವರು ಮಾಲು ಬೆಳೆದು. ಡಿಸೆಂಬರ್ ಜನವರಿಯಲ್ಲೇ ಮಾಲು ಬೆಳೆದಿದ್ದು. ಇವತ್ತಿಗೂ ಒಬ್ಬ ರೈತಿಗೂ ಸ್ಪಂದನೆ ಮಾಡಿಲ್ಲ ಅಂದ್ರೆ ಏನ್ ಕತೆ? ಇವತ್ತು ನಿಮ್ಮ ನಿಮ್ಮ ಟೋಟಲ್ ಕುಟುಂಬ ಇವತ್ತು ಸುಖವಾಗಿ ನೀವು ಏಸಿಯಲ್ಲಿ ನೀವು ಕುಂತ್ಕೊಂಡು ಸಂಬಳ ತಗೊಂಡು ಮುಂಜಾನೆ ಎದ್ದು ಊಟ ಮಾಡ್ತೀರ ಅಂದ್ರೆ, ಇಲ್ಲಿ ರೈತರು ಬೆಳೆದಂತ ಬೆಳೆದ್ರೆ ಮಾತ್ರ, ಇಲ್ಲಿ ರೈತರಿದ್ದ ಮಾತ್ರ ನೀವು ಅಲ್ಲಿ ಕುಂತು ಏಸಿಯಲ್ಲಿ ಊಟ ಮಾಡಕ್ ಸಾಧ್ಯ. ನೀವು ತಿಂಗಳ ಸಂಬಳ ತಗೊಂಡು ಇಲ್ಲಿ ರೈತರ ಪರಿಸ್ಥಿತಿ ನೋಡ್ರಿ. ಇವತ್ತಿಗೂ ಎಂಟು ದಿನ ಹತ್ತು ದಿನ ಆಯ್ತು. ಏ-